ಹಾಯ್ ಗಾಯ್ಸ್, ನಾನು Ashwini from Mangalore. Welcome back to vlogs of Ashwini Nilesh channel. Guys, ಇವತ್ತಿನ ನನ್ನ ವ್ಲಾಗ್ನಲ್ಲಿ ಏನು ಸ್ಪೆಷಲ್ ಗೊತ್ತುಂಟಾ? ನನ್ನ ನಾದಿನಿಯ ಮ್ಯಾರೇಜ್ ಆ್ಯನಿವರ್ಸರಿ. ಹಾಗಾಗಿ ಏನಾದರೂ ಸ್ಪೆಷಲ್ ಮಾಡಬೇಕಲ್ಲ ಅಂದ್ಕೊಳ್ತಾ ಇದ್ದೆ. ಹಾಗೆ ಏನಾದರೂ ಸ್ವೀಟ್ ಮಾಡುವ ಅಂತ ಅಂದ್ಕೊಳ್ತಿರುವಾಗ ಶೀರಾ ಪಾಯಸ ಎಲ್ಲ ರೆಗ್ಯುಲರ್ ಆಗ್ತದೆ. ಹಾಗೆ ನೋಡುವಾಗ ಹಾಲಿನ ಹುಡಿ ನನಗೆ ಕಾಣಲಿಕ್ಕೆ ಸಿಕ್ತು. ಮನೆಯಲ್ಲಿ ಹಾಲಿನ ಹುಡಿ ಇತ್ತು. ಹಾಗಾಗಿ ನಾನು ಹಾಲಿನ ಹುಡಿಯನ್ನು ಉಪಯೋಗಿಸಿ ಗುಲಾಬ್ ಜಾಮೂನ್ ಮಾಡ್ತಿದ್ದೇನೆ. ಹಾಗಾದರೆ ಡೈರೆಕ್ಟಾಗಿ ನೋಡುವ ನಾನು ಯಾವ ರೀತಿ ಎಷ್ಟು ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡಿಕೊಂಡು ಕ್ವಿಕ್ಕಾಗಿ ಈಸಿಯಾಗಿ ಹೇಗೆ ಗುಲಾಬ್ ಜಾಮೂನ್ ಮಾಡ್ತೇನೆ ಅಂತ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಲಿಲ್ಲ ಅವರೆಲ್ಲ ಬೇಗ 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 ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ನನ್ನ ಇವತ್ತಿನ ವಿಡಿಯೋ ನಿಮಗೆ ಲೈಕ್ ಆದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಫ್ಯಾಮಿಲೀಸ್ ಜೊತೆ ಶೇರ್ ಮಾಡಿ. ಹೀಗೇ ವಿಡಿಯೋಸ್ ನೋಡ್ತಾ ಇರಿ, ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ನೋಡೋಣ ಬನ್ನಿ.
ಸಾಫ್ಟ್ ಆ್ಯಂಡ್ ಜ್ಯೂಸಿ ಆಗಿರುವ ಮಿಲ್ಕ್ ಪೌಡರನ್ನು ಉಪಯೋಗಿಸಿ ಗುಲಾಬ್ ಜಾಮೂನನ್ನು ಹೇಗೆ ಮಾಡುವುದು ಅಂತ ನೋಡೋಣ. ಇದು ತುಂಬಾ ಕ್ವಿಕ್ಕಾಗಿ ತುಂಬಾ ಈಸಿಯಾಗಿ ಮಾಡ್ಬೋದು. ಕೆಲವೇ ಕೆಲವು ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡಿಕೊಂಡು ಮಾಡ್ಬೋದು. ನಾನೊಂದು ಬೌಲ್ ತಗೊಂಡು ಅದಕ್ಕೆ 2 ಕಪ್ನಾಗುವಷ್ಟು ಮಿಲ್ಕ್ ಪೌಡರನ್ನು ಹಾಕ್ತಿದ್ದೇನೆ. ಹಾಲಿನ ಹುಡಿ, ಯಾವುದೇ ಬ್ರ್ಯಾಂಡಿನ ಹಾಲಿನ ಹುಡಿಯನ್ನು ನೀವು ಯೂಸ್ ಮಾಡ್ಕೊಳ್ಬೋದು. ನಂತರ ಅದಕ್ಕೇ ಒಂದು 3 ಟೇಬಲ್ ಸ್ಪೂನ್ನಷ್ಟು ಮೈದಾ ಹಾಕ್ತಿದ್ದೇನೆ. ನಂತರ 1 ಟೇಬಲ್ ಸ್ಪೂನ್ನಷ್ಟು ಚಿರೋಟಿ ರವೆ, ಅಂದರೆ ಬಾಂಬೆ ರವೆ ಅಂತ ಏನು ಹೇಳ್ತೀರಿ, ಅದನ್ನು 1 ಟೇಬಲ್ ಸ್ಪೂನ್ನಷ್ಟು ಹಾಕಿ ಒಂದು 1/4 ಸ್ಪೂನ್ನಷ್ಟು ಬೇಕಿಂಗ್ ಸೋಡಾ ಹಾಕ್ತಿದ್ದೇನೆ. ಈ ಬೇಕಿಂಗ್ ಸೋಡಾ ಉಂಟಲ್ಲ, ಆಪ್ಷನಲ್, ನಿಮಗೆ ಬೇಕಿದ್ದರೆ ಮಾತ್ರ ಹಾಕ್ಕೊಳ್ಬೋದು. ನಾನಿಲ್ಲಿ ಹಾಕಿದ್ದೇನೆ. ಇದಿಷ್ಟನ್ನು ಹಾಕಿ ಒಮ್ಮೆ ಡ್ರೈ ಆಗಿ ಮಿಕ್ಸ್ ಮಾಡಬೇಕು. ಎಲ್ಲವೂ ಚೆನ್ನಾಗಿ ಬೆರಿಬೇಕು. ಆ ಥರ ಮಿಕ್ಸ್ ಆದ ನಂತರ ಒಂದು ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ತಿದ್ದೇನೆ. ನಂತರ 1 ಗ್ಲಾಸ್ನಷ್ಟು, ಆ ಚಿಕ್ಕ ಗ್ಲಾಸಲ್ಲಿ 1 ಗ್ಲಾಸ್ ವಾರ್ಮ್ ಮಿಲ್ಕ್ ತಗೊಂಡಿದ್ದೇನೆ. ಬಿಸಿಯಾಗಿ ತಣ್ಣಗಿರೋದು ಕೂಡ ತಗೊಳ್ಬೋದು, ಹಸಿ ಹಾಲನ್ನು ಕೂಡ ಯೂಸ್ ಮಾಡ್ಬೋದು, ಏನು ಚಿಂತೆ ಇಲ್ಲ. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ಬೇಕು, ಯಾಕಂದರೆ ಒಮ್ಮೆಲೆ ಹಾಕಿದರೆ ತುಂಬ ನೀರಾಗಿಬಿಡುತ್ತೆ. ಅದಕ್ಕೋಸ್ಕರ ನೋಡಿಕೊಂಡು, ಅಂದರೆ ಹದ ನೋಡಿಕೊಂಡು ಹಾಕಬೇಕು. ಇದರಲ್ಲಿ ಸಾಧಾರಣ ಒಂದು ಅರ್ಧ ಗ್ಲಾಸ್ನಷ್ಟು ಹಾಲು ಬೇಕಾಗ್ತದೆ. ಆದರೆ ಸ್ವಲ್ಪ ಸ್ವಲ್ಪ ಹಾಕಿ ಮಾಡಿ. ಮತ್ತು ಸ್ಪೂನ್ಗಿಂತ ಸಹ ನೀವು ಕೈಯಲ್ಲಿ ಹದ ಮಾಡೋದು ಒಳ್ಳೆಯದು ಅಂತ ಹೇಳ್ತೇನೆ. ಯಾಕಂದರೆ ಇದು ತುಂಬ ಗಟ್ಟಿಯಾಗಿ ಬರಬಾರ್ದು. ಚಪಾತಿ ಏನು ಮಾಡ್ತೇವೆ ನೋಡಿ, ಆ ಥರ ಬರಬಾರ್ದು. ಇದು ತುಂಬಾ ಸಾಫ್ಟಾಗಿ ಬರಬೇಕು. ಅದಕ್ಕೆ ನಾವಿಲ್ಲಿ ಹಾಲು ಯೂಸ್ ಮಾಡಿರೋದು. ಹಾಲು ಹಾಕೋದ್ರಿಂದ ಗುಲಾಬ್ ಜಾಮೂನ್ ತುಂಬ ಸಾಫ್ಟಾಗಿ ಬರ್ತದೆ. ನಿಮಗೆ ಹಾಲು ಬೇಡದಿದ್ದರೆ ನೀರು ಕೂಡ ಹಾಕ್ಕೊಳ್ಬೋದು, ಬಟ್ ಹಾಲು ಹಾಕೋದ್ರಿಂದ ತುಂಬ ಸಾಫ್ಟಾಗಿ ಬರ್ತದೆ. ನಿಮಗೆ ಈಗ ಆ ಹಿಟ್ಟನ್ನು ನೋಡುವಾಗ ತುಂಬ ನೀರಾಗಿದೆ ಆ ಥರ ಕಾಣ್ತದೆ. ಆದರೆ ಅದು 10 ನಿಮಿಷ ಹಾಗೆಯೇ ನೆನೆಲಿಕ್ಕೆ ಬಿಡಬೇಕು.
ಆಗ ಗಟ್ಟಿ ಆಗ್ತದೆ. ಅಂದರೆ ಗಟ್ಟಿ ಆಗಬಾರ್ದು, ಗಟ್ಟಿ ಆದರೆ ಉಂಟಲ್ಲ ಗುಲಾಬ್ ಜಾಮೂನ್ ಸಹ ಗಟ್ಟಿಯಾಗಿ ಸಕ್ಕರೆ ಪಾಕವನ್ನು ಹೀರ್ಕೊಳ್ಳಲ್ಲ. ಹಾಗೆ ನಾನು ಯಾವ ಹದದಲ್ಲಿ ಈಗ ಮಾಡಿದ್ದೇನೆ ನೋಡಿ, ಅದೇ ಹದ ಇರಲಿ. ಮತ್ತು ತುಂಬ ಈ ಚಪಾತಿ ಹಿಟ್ಟನ್ನು ಹೇಗೆ ನೀವು ನಾದ್ತೀರಿ ನೋಡಿ, ಹಾಗೆ ತುಂಬ ನಾದಬಾರ್ದು. ಸ್ವಲ್ಪ ನಿಮ್ಮ ಫಿಂಗರ್ ಟಿಪ್ಸ್, ನಿಮ್ಮ ಬೆರಳುಗಳಲ್ಲೇ ಇದನ್ನು ಹದ ಮಾಡಬೇಕು. ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ, ಉಂಡೆ ಕಟ್ಟಲಿಕ್ಕೆ ಕೂಡ ಈಸಿ ಆಗ್ತದೆ. ಇಷ್ಟಾದ ನಂತರ ಸಾಕು, ಜಾಸ್ತಿ ಹದ ಮಾಡಲಿಕ್ಕೆ ಹೋಗಬೇಡಿ. ಒಂದು 10 ನಿಮಿಷ ಆದರೂ ಇದನ್ನು ಹಾಗೆಯೇ ನೆನೆಲಿಕ್ಕೆ ಬಿಡಿ. ಅಷ್ಟರ ಒಳಗೆ ನಾವು ಸಕ್ಕರೆ ಪಾಕವನ್ನು ರೆಡಿ ಮಾಡ್ಕೊಳ್ಬೋದು. ಸೊ ಸಕ್ಕರೆ ಪಾಕ ಮಾಡಲಿಕ್ಕೆ ನಾನೊಂದು ಪ್ಯಾನಿಗೆ ಸಾಧಾರಣ ಒಂದು 1.5 ಕಪ್ಪಷ್ಟು ಸಕ್ಕರೆ ತಗೊಳ್ತಿದ್ದೇನೆ. 1.5 ಕಪ್ ಸಕ್ಕರೆಗೆ 2 ಕಪ್, ಅದೇ ಕಪ್ಪಿನ ಅಳತೆಯಲ್ಲಿ 2 ಕಪ್ನಷ್ಟು ನೀರು ಹಾಕ್ತಿದ್ದೇನೆ. ಸಕ್ಕರೆ ಅಂದರೆ ಸಿಹಿ ಜಾಸ್ತಿ ಹಾಕ್ಕೊಳ್ಳುವವರು, ಸಿಹಿ ಜಾಸ್ತಿ ಬೇಕಿದ್ದರೆ 2 ಕಪ್ ಸಕ್ಕರೆಗೆ 2 ಕಪ್ ನೀರು ಕೂಡ ಹಾಕ್ಕೊಳ್ಬೋದು. ಆದರೆ ಇಷ್ಟು ಸಾಧಾರಣ ಸಾಕಾಗ್ತದೆ. ಸೊ ಅದಾದ ನಂತರ ನೀವು ಸಕ್ಕರೆ ಕರಗಿಸಬೇಕು. ಸಕ್ಕರೆ ಕರಗಿದರೆ ಸಾಕು, ಇಲ್ಲಿ ಸಕ್ಕರೆ ಪಾಕ ಮಾಡುವ ಅವಶ್ಯಕತೆ ಏನೂ ಇಲ್ಲ. ಅಂದರೆ ಒಂದೆಳೆ ಪಾಕ, ಎರಡೆಳೆ ಪಾಕ ಆ ಥರ ಏನೂ ಆಗಬೇಕು ಅಂತ ಇಲ್ಲ. ಜಸ್ಟ್ ಸಕ್ಕರೆಯನ್ನು ಕರಗಿಸಿ ಒಮ್ಮೆ ಬೆರಳುಗಳಲ್ಲಿ ನೀವು ನೋಡುವಾಗ ಅದು ಅಂಟ್ಕೊಳ್ಬೇಕು, ಸ್ವಲ್ಪ ಜಿಗುಟು ಜಿಗುಟಾಗಿ, ಅಂದರೆ ಅಂಟು ಥರ ಬರಬೇಕು. ನೋಡಿ ನಾನೀಗ ತೋರಿಸ್ತೇನೆ ಹೇಗೆ ಅಂತ. ನೋಡಿ ಆ ಥರ ಸ್ವಲ್ಪ ಕೈಗೆ ನಿಮಗೆ ಅಂಟುವ ರೀತಿ ಅನ್ನಿಸಬೇಕು. ಸಿಹಿ ನೋಡಿ ಬೇಕಾದ್ರೆ ಆ ಟೈಮಲ್ಲಿ ಸಾಕಾಗ್ತದೆ. ಇಷ್ಟಾದ ನಂತರ ಈ ಸಕ್ಕರೆಯಲ್ಲಿ ಡಸ್ಟ್ ಏನಾದರೂ ಇದ್ದರೆ ಹೋಗಲಿಕ್ಕೋಸ್ಕರ ನಾನು ಸುಮಾರು 1 ಸ್ಪೂನ್ನಷ್ಟು ಹಾಲು ಹಾಕಿದ್ದೇನೆ. ಹಾಲು ಹಾಕಿ ಒಂದು 2 ಸೆಕೆಂಡ್ನಷ್ಟು ಕುದಿದ ನಂತರ ನೋಡಿ ಆ ಥರ ಮೇಲೆ ನೊರೆ ಫಾರ್ಮ್ ಆಗ್ತದೆ, ಬಿಳಿ ಬಿಳಿ ನೊರೆ, ಅದು ಡಸ್ಟ್ ಎಲ್ಲ ಹೋಗ್ತದೆ. ಅದನ್ನು ಆ ನೊರೆಯನ್ನು ಚೆನ್ನಾಗಿ ತೆಗಿಬೇಕು ಎಲ್ಲ ಸ್ಪೂನ್ನ ಸಹಾಯದಿಂದ. ಸೊ ಅದು ತೆಗೆದ ನಂತರ ನೋಡಿ ಈ ಥರ ಕ್ಲೀನಾಗಿರುವ ಸಕ್ಕರೆ ಪಾಕ ಸಿಗ್ತದೆ. ಇದಕ್ಕೆ ಒಂದು ಅರ್ಧ ಸ್ಪೂನ್ನಷ್ಟು ಕುಟ್ಟಿ ಪುಡಿ ಮಾಡಿದ ಏಲಕ್ಕಿ ಪೌಡರನ್ನು ಹಾಕಿ ನಂತರ ಒಂದು ಅರ್ಧ ಸ್ಪೂನ್ನಷ್ಟು ಲೆಮನ್ ಜ್ಯೂಸ್ ಹಾಕಿದರೆ ಸಾಕು. ನೀವು ಗ್ಯಾಸನ್ನು ಆಫ್ ಮಾಡಿ. ಈ ಲೆಮನ್ ಜ್ಯೂಸ್ ಹಾಕೋದ್ರಿಂದ ಸಕ್ಕರೆ ಪಾಕ ಆ ಥರನೇ ಇರ್ತದೆ, ಅಂದರೆ ಗಟ್ಟಿ ಆಗೋದಿಲ್ಲ. ನೋಡಿ ನಾವು ಡೋ ಮಾಡಿ ಆಗ ಇಟ್ಟದ್ದು ಹಾಲಿನ ಹುಡಿದು ಮಿಶ್ರಣ 10 ನಿಮಿಷ ಆದ ನಂತರ ಈ ಥರ ಆಗಿದೆ. ಇದನ್ನು ಸಣ್ಣ ಸಣ್ಣ ಉಂಡೆಗಳನ್ನಾಗಿ ಮಾಡಬೇಕು. ಕೈಗೆ ಸ್ವಲ್ಪ ಗ್ರೀಸಿಂಗ್ ಮಾಡಿ, ಅಂದರೆ ತುಪ್ಪ ಅಥವಾ ಎಣ್ಣೆಯನ್ನು ಸ್ವಲ್ಪ ಹಚ್ಚಿ ಸ್ವಲ್ಪ ಸ್ವಲ್ಪ ಪ್ರಮಾಣವನ್ನು ತಗೊಂಡು ಉಂಡೆ ಕಟ್ಟಬೇಕು. ಉಂಡೆ ಕಟ್ಟುವಾಗ ಕೂಡ ಹಾಗೆ ನೀವು ಹಾರ್ಡಾಗಿ ಉಂಡೆ ಮಾಡಬಾರ್ದು, ಅಂದರೆ ಚಪಾತಿ ಥರ ಮಾಡಬಾರ್ದು. ತುಂಬ ಸಾಫ್ಟಾಗಿ ಎರಡು ಕೈಗಳನ್ನು ಬಳಸಿ ತುಂಬ ಸಾಫ್ಟಾಗಿ, ನಾನು ಯಾವ ಥರ ನೋಡ್ತಾ ಇದ್ದೇನೆ ನೋಡಿ, ಅಷ್ಟು ಮಾಡಿದರೆ ಸಾಕಾಗ್ತದೆ. ಒಂದು ವೇಳೆ ಅದರಲ್ಲಿ ಸ್ವಲ್ಪ ಸ್ವಲ್ಪ ಕ್ರ್ಯಾಕ್ ಥರ ಇದ್ದರೂ ಕೂಡ ಚಿಂತೆ ಇಲ್ಲ, ಯಾಕಂದರೆ ಇದು ನಾವು ಮೈದಾ ಎಲ್ಲ ಯೂಸ್ ಮಾಡಿ ಮಾಡಿದ್ದೇವೆ ಇದನ್ನು, ಹಾಗಾಗಿ ಏನು ಹೊಡೆಯುವುದಿಲ್ಲ, ನಿಮ್ಮ ಗುಲಾಬ್ ಜಾಮೂನ್ ಏನು ಹಾಳಾಗೋದಿಲ್ಲ. ಈ ಥರ ಮಾಡಿ ನೋಡಿ ನೀವು ಮನೆಯಲ್ಲಿ ಒಮ್ಮೆ, ಗೊತ್ತಾಗ್ತದೆ ನಿಮಗೆ, ಚೆನ್ನಾಗಿ ಬರ್ತದೆ. ನಾನು ಮಾಡಿದ್ದು ಕೂಡ ಪರ್ಫೆಕ್ಟಾಗಿ ಬಂದಿದೆ. ನೋಡಿ ನಾನು ಯಾವ ಥರ ಉಂಡೆ ಮಾಡ್ತಿದ್ದೇನೆ ನೋಡಿ. ಸ್ವಲ್ಪ ಕೈಗೆ ಗ್ರೀಸ್ ಮಾಡಿ ಉಂಡೆದ್ದು ಪ್ರಮಾಣ ಸ್ವಲ್ಪ ತಗೊಳ್ಳಿ.
ಎರಡೂ ಕೈ ಯೂಸ್ ಮಾಡಿ ಚೆನ್ನಾಗಿ ರೌಂಡ್ ಮಾಡಿ. ನಿಮಗೆ ಯಾವ ಶೇಪಲ್ಲಿ ಕೂಡ ಮಾಡ್ಬೋದು, ರೌಂಡೇ ಮಾಡಬೇಕು ಅಂತ ಇಲ್ಲ, ಓವಲ್ ಶೇಪಲ್ಲಿ ಕೂಡ ಮಾಡಬಹುದು. ಸೈಜ್ ಕೂಡ ಹಾಗೆ ನಿಮಗೆ ಚಿಕ್ಕದು ಬೇಕಾದ್ರೂ ಮಾಡ್ಬೋದು, ದೊಡ್ಡದು ಬೇಕಾದ್ರೂ ಮಾಡ್ಬೋದು. ಬೇಕಿಂಗ್ ಸೋಡಾ ಹಾಕಿದ್ರಿಂದ ಸ್ವಲ್ಪ ಚಿಕ್ಕದೇ ಮಾಡಿ ಅದು ಎಣ್ಣೆಯಲ್ಲಿ ಫ್ರೈ ಮಾಡುವಾಗ ಸ್ವಲ್ಪ ದೊಡ್ಡದಾಗ್ತದೆ. ನೋಡಿ, ನಾನು ಮಾಡಿದ ಉಂಡೆಗಳು ಈ ಥರ ಆಗಿದೆ ಫೈನಲ್ ಆಗಿ.
ಇನ್ನು ಇದನ್ನು ಫ್ರೈ ಮಾಡುವ ಒಂದು ಬಾಣಲೆ ಇಟ್ಟಿದ್ದೇನೆ, ಅದಕ್ಕೆ ಎಣ್ಣೆ ಹಾಕಿದ್ದೇನೆ. ಎಣ್ಣೆ ಸ್ವಲ್ಪ ಬಿಸಿಯಾದ ನಂತರ ಅಂದರೆ ಒಂದು ಸಣ್ಣ ಉಂಡೆ ಮಾಡಿ ಅದಕ್ಕೆ ಹಾಕಬೇಕು. ಆ ಉಂಡೆ ಮೇಲೆ ತೇಲಿದರೆ ಸಾಕು, ತುಂಬ ಬಿಸಿ ಆಗಬಾರ್ದು ಎಣ್ಣೆ. ತುಂಬ ಬಿಸಿ ಆದರೆ ಗುಲಾಬ್ ಜಾಮೂನ್ ಹಾಕಿದ ಕೂಡಲೇ ಕಪ್ಪಾಗ್ತದೆ. ಅಂದರೆ ಗುಲಾಬ್ ಜಾಮೂನ್ ಚೆನ್ನಾಗಿ ಫ್ರೈ ಆಗಬೇಕು, ಅದು ಎಲ್ಲ ಕಡೆಯಿಂದ ಕೂಡ ಚೆನ್ನಾಗಿ ಫ್ರೈ ಆಗಬೇಕು. ಅದಕ್ಕೋಸ್ಕರ ನೀವು ಲೋ ಫ್ಲೇಮಲ್ಲಿ ಇಟ್ಟು ಗುಲಾಬ್ ಜಾಮೂನನ್ನು ಕಾಯಿಸಬೇಕು. ನಂತರ ಗುಲಾಬ್ ಜಾಮೂನ್ ಹಾಕಿದ ನಂತರ ಒಂದು ನಿಮಿಷ ಬಿಟ್ಟು ನೀವು ಸೌಟಿನಿಂದ ನೀವು ಸ್ವಲ್ಪ ಸ್ವಲ್ಪ ಮೆಲ್ಲನೆ ತಿರುಗಿಸ್ತಾ ಇರಬೇಕು. ಇಲ್ಲಂದರೆ ಗುಲಾಬ್ ಜಾಮೂನ್ ಎಲ್ಲ ಕಡೆ ಸರಿಯಾಗಿ ಬೇಯುವುದಿಲ್ಲ. ಅದಕ್ಕೋಸ್ಕರ ಮತ್ತು ಸೌಟನ್ನು ಹಾಕುವಾಗ ಕೂಡ ಜಾಗ್ರತೆಯಿಂದ ತಿರುಗಿಸಬೇಕು. ಯಾಕಂದರೆ ತುಂಬ ಸಾಫ್ಟ್ ಇರ್ತದಲ್ಲ, ಎಲ್ಲೂ ಕ್ರ್ಯಾಕ್ ಆಗಿ ಅಂದರೆ ಹಾಳಾಗಬಾರ್ದು ಗುಲಾಬ್ ಜಾಮೂನ್. ನೋಡಿ, ನಾನೀಗ ತೋರಿಸ್ತೇನೆ ಯಾವ ಥರ ಸೌಟು ಹಾಕ್ತಾ ಇದ್ದೇನೆ ಅಂತ. ಅಂದರೆ ಎಣ್ಣೆ ಎಲ್ಲ ಕಡೆಗೆ ಸಹ ತಾಗಬೇಕು. ಗುಲಾಬ್ ಜಾಮೂನ್ ಕೂಡ ಹಾಗೆ ಒಂದೇ ಜಾಗದಲ್ಲಿ ಕಪ್ಪಾಗಬಾರ್ದು, ಎಲ್ಲ ಕಡೆ ಕೂಡ ಫ್ರೈ ಆಗಬೇಕು. ನೋಡಿ, ಅಲ್ಲಿ ಕೆಲವು ಜಾಗ ಫ್ರೈ ಆಗಲಿಲ್ಲಲ್ಲ, ಆ ಜಾಗ ಕೂಡ ಎಲ್ಲ ಚೆನ್ನಾಗಿ ಫ್ರೈ ಆಗಬೇಕು. ಸೊ ಎಣ್ಣೆ ಸ್ವಲ್ಪ ಸ್ವಲ್ಪ ತೆಗೆದು ಅದರ ಮೇಲೆ ಮೇಲೆ ಹಾಕ್ತಾ ಇರಬೇಕು. ಸ್ವಲ್ಪ ಗುಲಾಬ್ ಜಾಮೂನನ್ನು ಆಚೆ ಈಚೆ ಮಾಡ್ತಾ ಇರಬೇಕು, ಆಗ ಚೆನ್ನಾಗಿ ಫ್ರೈ ಆಗ್ತದೆ. ಇದು ಸ್ಲೋ ಆಗಿ ಮಾಡಬೇಕು. ನೋಡಿ ಯಾವ ಥರ ಕಲರ್ ಬಂದಿದೆ ಅಂತ. ಎಲ್ಲ ಕಡೆ ಚೆನ್ನಾಗಿ ಕಲರ್ ಬಂದರೆ, ಚೆನ್ನಾಗಿ ಬೆಂದರೆ ಸಕ್ಕರೆ ಪಾಕವನ್ನು ಚೆನ್ನಾಗಿ ಹೀರ್ತದೆ. ಇಲ್ಲದ್ರೆ ಸಕ್ಕರೆ ಪಾಕ ಚೆನ್ನಾಗಿ ಹೀರ್ಕೊಳ್ಳಲ್ಲ ಗುಲಾಬ್ ಜಾಮೂನ್. ನೋಡಿ ಯಾವ ಥರ ಕಾಣ್ತದೆ ಅಂತ. ಚಿಕ್ಕದಿರುವ ಗುಲಾಬ್ ಜಾಮೂನ್ ಈಗ ಸ್ವಲ್ಪ ದೊಡ್ಡದಾಗಿದೆ ನೋಡಿ. ಈಗ ಇದನ್ನು ಸಕ್ಕರೆ ಪಾಕದಲ್ಲಿ ಹಾಕಬೇಕು. ಸಕ್ಕರೆ ಪಾಕ ಕೂಡ ನೀವು ತುಂಬ ಬಿಸಿಯಾದ ಸಕ್ಕರೆ ಪಾಕದಲ್ಲಿ ಕೂಡ ಹಾಕಬಾರ್ದು, ಆಗ ಗುಲಾಬ್ ಜಾಮೂನ್ ಹೊಡೆದೋಗ್ತದೆ. ಹಾಗೆಯೇ ತಣ್ಣಗಿರುವ ಸಕ್ಕರೆ ಪಾಕದಲ್ಲಿ ಕೂಡ ಹಾಕಬಾರ್ದು. ತಣ್ಣಗಿದ್ದರೆ ಗುಲಾಬ್ ಜಾಮೂನ್ ನೀರನ್ನು ಹೀರ್ಕೊಳ್ಳಲ್ಲ. ನೋಡಿ, ನಮ್ಮ ಗುಲಾಬ್ ಜಾಮೂನ್ ಎಲ್ಲ ಸಕ್ಕರೆ ಪಾಕವನ್ನು ಚೆನ್ನಾಗಿ ಹೀರಿದೆ. ಈ ಥರ ಬಂದಿದೆ ನೋಡಿ, ಈಗ ಕಲ್ಲರಾಗಿ ಕಾಣ್ತದೆ ನೋಡಿ. ವಾವ್, ಸೂಪರ್ ಉಂಟಲ್ಲ ಗಾಯ್ಸ್. ಸೊ ನೀವು ಸಹ ಮನೇಲಿ ಟ್ರೈ ಮಾಡಿ. ನನ್ನ ನಾದಿನಿ ಬರುವಾಗ ಲೇಟ್ ಆಯಿತು, ಹಾಗೆ ಮಗನಿಗೆ ಟೇಸ್ಟ್ ಮಾಡಲಿಕ್ಕೆ ಕೊಟ್ಟಿದ್ದೇನೆ. ಅವನಿಗೆ ಫಸ್ಟ್ ಆಫ್ ಆಲ್ ಗುಲಾಬ್ ಜಾಮೂನ್ ಅಂದರೆ ತುಂಬ ಇಷ್ಟ.
ನೋಡು ಅವನು ಏನು ಹೇಳ್ತಾನೆ ಅಂತ ಟೇಸ್ಟ್ ನೋಡಿ ತಿಂತಾ ಇದ್ದಾನೆ ಗಾಯ್ಸ್. ಏನು ಹೇಳ್ತಾನೆ ಅಂತ ನೋಡುವ. ವಾವ್, ಸೂಪರ್ ಇದೆ ಅಂತೆ ಗಾಯ್ಸ್. ಹಾಗಾದರೆ ನೀವು ಕೂಡ ಇದನ್ನು ಮನೇಲಿ ಟ್ರೈ ಮಾಡಿ, ಮಕ್ಕಳಿಗೆ ಮನೆಯವರಿಗೆ ಎಲ್ಲರಿಗೆ ಸಹ ಕೊಡಿ. Thank you so much guys. ಹೀಗೇನೆ ವಿಡಿಯೋನ ನೋಡ್ತಾ ಇರಿ. Thank you.